ಹಾಯ್ ಎವ್ರಿವನ್, ಹಬ್ಬದ ಅಡುಗೆಗಳಲ್ಲಿ ಹೋಳಿಗೆ ಚಿತ್ರಾನ್ನ ಜೊತೆ ಎಲ್ಲ ಥರದ ಕಾಳು ತರಕಾರಿ ಹಾಕಿ ಮಾಡುವಂಥ ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ. ಬೆಳ್ಳುಳ್ಳಿ ಹಸಿಮೆಣಸನ್ನು ತರಿತರಿಯಾಗಿ ಜಜ್ಜಿಟ್ಕೊಳ್ಳಿ. ನಂತರ ಕುಕ್ಕರ್ನಲ್ಲಿ ಎಣ್ಣೆ ಕಾಯಿಸಿ ಸಾಸಿವೆ, ಕರಿಬೇವು, ಹೆಚ್ಚಿದ ಒಂದು ಈರುಳ್ಳಿನ ಹಾಕಿ ಬಾಡಿಸ್ಕೊಳ್ಳಿ. ಇದಕ್ಕೆ ಜಜ್ಜಿದ ಮಿಶ್ರಣವನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಎರಡು ಹೆಚ್ಚಿದ ಟೊಮ್ಯಾಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ರಾತ್ರಿಯಿಡೀ ನೆನೆಸಿದ ಬಟಾಣಿ, ಕಡಲೆಕಾಳು ಹಾಗೂ ಬೀನ್ಸ್ ಕಾಳು ಹಾಕಿ ಎರಡು ನಿಮಿಷ ಬೇಯಿಸ್ಕೊಳ್ಳಿ. ನಂತರ ಹೆಚ್ಚಿದ ಎಲ್ಲ ಥರದ ತರಕಾರಿಗಳನ್ನು ಹಾಕಿ ಒಂದು ನಿಮಿಷ ಬಾಡಿಸ್ಕೊಳ್ಳಿ. ತರಕಾರಿ ಮುಳುಗುವಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಮೂರು ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, ಮುಕ್ಕಾಲು ಟೇಬಲ್ ಸ್ಪೂನ್ ಕೊತ್ತಂಬರಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಕುದಿಸ್ಕೊಂಡು ಫ್ರೆಶ್ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಈಸಿ ಮತ್ತು ಅಷ್ಟೇ ರುಚಿಯಾದಂಥ ಪಲ್ಯ ರೆಡಿ ಆಗತ್ತೆ.